ಯಾಕೆ ಅಂತಂದ್ರೆ ಕಾರಣಾಂತರಗಳಿಂದ, ರಾಜಕೀಯ ದುರುದ್ದೇಶದಿಂದ ಏನೋ ಒಂದು ಷಡ್ಯಂತ್ರ ಹೂಡಿ ಜೈಲಿಗೆ ಕಳಿಸಿದ್ರು. ಜೈಲಿಗೆ ಕಳಿಸಂತ ಸಂದರ್ಭದಲ್ಲಿ ನೇನು ಮುಗೀತು, ರಾಜೀವ್ ಗೌಡ್ರ ಜೊತೆಲಿ ಯಾರು ಬೈಕ್ ಈಚೆ ಬರಲ್ಲ ಇನ್ನ ಅನ್ನೋ ತರ ತಿಳ್ಕೊಂಡಿದ್ರು. ರಾಜೀವ್ ಗೌಡ್ರ ಜೊತೆಲಿ ಯಾರು ಕೂಡ ಮುನ್ಸ್ಪೂರ್ವಕವಾಗಿ ಇಲ್ವೇನೋ ಅನ್ನೋ ತರ ತಿಳ್ಕೊಂಡಿದ್ರು. ಅವತ್ತು ರಾಜೀವ್ ಗೌಡ್ರ ಕಾರ್ಯಕರ್ತರೇನು, ಮುಖಂಡರುಗಳೇನು, ಅಭಿಮಾನಿಗಳೇನು ಅನ್ನೋದನ್ನ ರಾಜೀವ್ ಗೌಡ್ರು ಅರೆಸ್ಟ್ ಆಗಿ ಬಂದಿದ್ದಾರೆ, ರಾಜೀವ್ ಗೌಡ್ರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ ಅಂತಂದಾಗ ಅವತ್ತು ಕೋರ್ಟ್ ಹತ್ರ ಎಲ್ಲ ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲ ಮನಸ್ಸು ನೊಂದು ಎಲ್ಲರೂ ಕೂಡ ಬಂದು ತಾವು ಎಲ್ಲರೂ ಕೂಡ ಅವತ್ತು ನಿಂತು ರಕ್ಷಣೆ ನೀವು ಕೊಟ್ಟಿದ್ದೀರಿ. ನಮ್ಮ ಉಸಿರಿರೋ ತನಕ ಹೇಳ್ತಿದ್ದೀನಿ, ನೀವು ಮಾಡಿರುವಂತ ಒಂದು ಅವತ್ತು ಏನಿದೆ ತ್ಯಾಗ, ಅವತ್ತು ಏನ್ ನೀವು ನನ್ನ ಸಪೋರ್ಟ್ ಆಗಿ ನಿಂತಿದ್ದೀರಿ, ನಾನು ನನ್ನ ಮಕ್ಕಳ ಕಾಲಕ್ಕೂ ಕೂಡ ಆ ಒಂದು ಇದನ್ನ ತಮ್ಮಲ್ಲಿ ಎಲ್ರಿಗೂ ಹೇಳ್ತಿದ್ದೀನಿ, ಆ ಒಂದು ಕೃತಜ್ಞತೆನ ಉಳಿಸ್ಕೊಳ್ತೀನಿ ಅನ್ನೋ ಮಾತನ್ನ ಹೇಳ್ತಿದ್ದೀನಿ. ಇವತ್ತು ತಾವೆಲ್ಲ ಇದ್ದೀರಿ ಅನ್ನೋ ಧೈರ್ಯ ನನಗೂ ಕೂಡ ನೋವಾಯ್ತು. ಆಗ್ಲೇ ಹೇಳ್ತಿದ್ರು ನನ್ನ ಮಕ್ಕಳು, ಚಿಕ್ಕ ಮಕ್ಕಳು ಅವರು ಹೇಳ್ತಿದ್ರು, ಆಗ್ಲೇ ವೆಂಕಟೇಶ್ ಅಣ್ಣ ಹೇಳ್ತಾ ಇದ್ರು ವಿಚಾರನ, ಇಲ್ಲಿ ಬೇಲ್ ಆಗ್ಲಿಲ್ಲ, ಷಡ್ಯಂತ್ರ ಹೂಡಿ ಏನೋ ಇಲ್ಲದೆ ಇರೋಂಥದ್ದನ್ನ ಅದು ನಾನ್ ಬೇಬಲ್ ನಾನ್ ಬೇಲೇಬಲ್ ಅಫೆನ್ಸ್ ಆದ್ರೂ ಬೇಲ್ ನಾನ್ ಬೇಲೇಬಲ್ ಅಫೆನ್ಸ್ ಅಂತ ಮಾಡಿದ್ರು, ಬೇಲೇಬಲ್ ಅಫೆನ್ಸ್ ಆದ್ರೂ ಕೂಡ ಅದನ್ನ ಬೇಲ್ ಆಗ್ಲಿಲ್ಲ ಅಂತಂದಾಗ ನಮ್ಮ ಮಕ್ಕಳು ಎಷ್ಟು ನೋವು ತಿಂದ್ರು ಅನ್ನೋದನ್ನ ಅವ್ರು ಹೇಳ್ಕೊಂಡು ಪಾಪ ಕೇಳ್ತಿದ್ರು. ಚಿಕ್ಕ ಮಕ್ಕಳು ಅವರು ಆ ನೋವು ಅನುಭವಿಸಿದ್ರು. ಅದ್ರೊಟ್ಟಿಗೆ ನಮ್ಮ ಕಾರ್ಯಕರ್ತರುಗಳೆಲ್ಲರೂ ಕೂಡ ಅವತ್ತು ತುಂಬಾ ನೋವು ತಿಂದ್ರು. ಅದ್ರ ಒಟ್ಟಾಗಿ ಇವತ್ತು ನಮ್ಮ ತಾಲೂಕಿನಾದ್ಯಂತ ಎಲ್ಲ ತಾಯಂದರು ಕೂಡ ಕೇಳ್ತಿದ್ರು ಅಂತ ಹೇಳ್ತಿದ್ರು, ಬಂದು ತುಂಬಾ ಸಂತೋಷ ಆಗ್ತಾ ಇತ್ತು. ನಮ್ಮ ಹಳ್ಳಿಗಳ ಕಡೆ ಏನೋ ಒಂದು ತೊಂದರೆ ಆದಾಗ ಒಂದ್ ಮಾತು ಹಳ್ಳಿ ಭಾಷೆನಲ್ಲಿ ಏನೋ ಒಂದ್ ಮಾತು ಬರುತ್ತೆ, ಅದಕ್ಕೆ ಯಪ್ಪ ಏನ್ ಮಾಡ್ಬಾರ್ದಂತದ್ ಮಾಡ್ದ, ಇಲ್ಲ ನಮ್ಮ ತಾಲೂಕಲ್ಲಿ ಏನಾದ್ರು ಇಲ್ಲಿಂದ ಲೂಟಿ ಮಾಡ್ಕೊಂಡು ಹೋದ್ನಾ, ಇಲ್ಲ ಏನಾದ್ರು ಕೊಲೆ ಮಾಡಿದ್ನಾ, ಇಲ್ಲ ಏನಾದ್ರು ಆ ಯಪ್ಪನ್ ನಾವ್ ಇಲ್ಲಿಂದ ಏನೋ ಊರ್ಸ್ ಕಳ್ಸಿದ್ವಾ, ಏನೂ ಇಲ್ಲ ಅಂತದನ್ನ ಇಲ್ಲ ಸಲ್ಲದನ್ನ ಹೇಳಿ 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 ಆ ಯಪ್ಪನ್ನ ಪಾಪ ಅವ್ರ ಕುಟುಂಬನ ಎಲ್ಲ ನಮ್ಮ ಕಾರ್ಯಕರ್ತರ ಮಾನ ಮರ್ಯಾದೆ ಕಳೆದು ಬಿಟ್ರಲ್ಲ ಷಡ್ಯಂತ್ರ ಹೂಡಿ ಅಂತ ಹೇಳ್ಬಿಟ್ಟು ತುಂಬಾ ನೋವು ತಿಂದ್ರು. ಆ ತಮ್ಗೆಲ್ರಿಗೂ ನೋವಾಗಿದೆ. ಆ ನೋವು ಬರ್ಸೋಂಥ ಶಕ್ತಿ ಆ ಭಗವಂತ ಕೊಡ್ಲಿ. ನನಗ್ ನೋವಾಗಿರೋದು ಏನಕ್ಕೆ ಅಂದ್ರೆ ನಮ್ಮ ಕಾರ್ಯಕರ್ತರುಗಳಿಗೆ ಯಾವುದೇ ಒಂದು ತಪ್ಪು ಮಾಡದೆ ಕಾರ್ಯಕರ್ತರುಗಳು ಮುಖಂಡರುಗಳಿಗೆ ಎಲ್ರಿಗೂ ಒಂದು ನೋವಾಯ್ತಲ್ಲ ಅನ್ನೋ ಒಂದು ನೋವು ನನಗಾಗ್ತಾ ಇದೆ. ಇರ್ಲಿ, ನನ್ನ ಜೈಲಿಗೆ ಕಳಿಸ್ಲಿ, ನಮ್ಮ ಕಾರ್ಯಕರ್ತರಿಗೋಸ್ಕರ, ನನ್ನ ಸತ್ಯಕ್ಕೋಸ್ಕರ ಏನೇ ಆಗ್ಲಿ ನಮ್ಮ ಕಾರ್ಯಕರ್ತರುಗಳು ತೊಂದರೆ ಆಗ್ತಾ ಇದೆ, ನಮ್ಮ ಪಕ್ಷಕ್ಕೆ ತೊಂದರೆ ಆಗ್ತಾ ಇದೆ. ಇವತ್ತು ನಾನು ಮಾತಾಡಿದ ಉದ್ದೇಶ ಏನು ಅಂತಂದ್ರೆ, ಈಗಾಗ್ಲೇ ಎಲ್ಲ ನಮ್ಮ ಮುಖಂಡರುಗಳು ತಿಳಿಸಿದ್ರು. ಈಗ ವಿ ಮುನಿಯಪ್ಪಣ್ಣವ್ರನ್ನ ಈ ಪಕ್ಷದಲ್ಲಿ ಸುಮಾರು ಒಂಬತ್ತು ಬಾರಿ ಚುನಾವಣೆ ಸ್ಪರ್ಧಿಸೋಕೆ ಅವಕಾಶ ಮಾಡಿಕೊಟ್ರಿ. ಅದರಲ್ಲಿ ಆರು ಬಾರಿ ಅವ್ರು ಗೆದ್ದು ಮೂರು ಬಾರಿ ಮಿನಿಸ್ಟರ್ ಆಗೋದಕ್ಕೂ ಇಲ್ಲಿ ಕಾಪಾಡ್ಕೊಂಡು ಬಂದಿರುವಂಥದ್ದನ್ನ ನಾನು ಕಾಪಾಡ್ಕೊಂಡು ಹೋಗ್ಬೇಕಾಗಿರೋದು ನನ್ನ ಕರ್ತವ್ಯ. ಕಾಂಗ್ರೆಸ್ ಆಡಿದ್ದು ಮಾತುಗಳನ್ನ ಕೂಡ ಕೆಲವು ತಿರ್ಚಿ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ಕೂಡ ಹಾಕಿದ್ದಾರೆ. ಆದ್ರೂ ಕೂಡ ಏನೇ ಇರ್ಲಿ ಇದ್ದಾರೆ, ಆದ್ರೂ ಕೂಡ ಏನೇ ಇರ್ಲಿ ಒಂದ್ ಹೆಣ್ಣಿಗೆ ನೋವಾಗಬಾರ್ದು ಅನ್ನೋ ಮಾತನ್ನ ನಾನು ಅವತ್ತು ಕೇಳಿದ್ದೀನಿ. ಆದ್ರೂ ಕೂಡ ನಮ್ಮ ಕಾರ್ಯಕರ್ತರುಗಳು, ನಮ್ಮ ಮುಖಂಡರುಗಳು ಪಾಪ ಎಲ್ಲ ಅವರ ನೋವಿನಿಂದ ಹೇಳ್ಕೊಳ್ತಿದ್ರೆ ನನಗೆ ಉಸಿರು ಹೋದಂಗ ಆಗ್ತಾ ಇದೆ. ಆದ್ರೂ ಕೂಡ ನನ್ನಿಂದ ನಿಮ್ಗೆಲ್ಲ ಏನಾದ್ರು ನೋವಾಗಿದ್ರೆ ಮೊದಲನೇದಾಗಿ ನಮ್ಮೆಲ್ಲ ಕಾರ್ಯಕರ್ತರು ಮುಖಂಡರುಗಳಿಗೆ ನನಗೆ ಕ್ಷಮೆ ಕೇಳೋದಕ್ಕೆ ಇಷ್ಟಪಡ್ತೀನಿ. ಏನೇ ಆಗ್ಲಿ ನಮ್ಮ ಉಸಿರು ತನಕ ನಾನು ಮಾತು ಕೊಟ್ಟಿದ್ದೀನಿ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನ್ಯಾಯಕ್ಕೋಸ್ಕರ ಶಕ್ತಿಗೋಸ್ಕರ ವಿಧಾನಸಭಾ ಕ್ಷೇತ್ರದಲ್ಲಿ ನ್ಯಾಯಕ್ಕೋಸ್ಕರ ಶಕ್ತಿಗೋಸ್ಕರ ಹೋರಾಟ ಮಾಡಕ್ಕೆ ಹೋರಾಟ ಮಾಡಕ್ಕೆ ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳು ಒಟ್ಟಿಗೆ ಯಾವುದೇ ಎಂತ ಅನ್ನೋ ಮಾತನ್ನ ಹೇಳ್ತಿದ್ದೀನಿ. ಈಗ ಬರುವಂತ ಮುಂದೆ ಬರುವಂತ ಚುನಾವಣೆ ಇರ್ಬೋದು, ಏನು ನೀವೆಲ್ಲರೂ ಕೂಡ ನಂಬಿಕೆ ಇಟ್ಟಿದ್ದೀರಿ, ಆ ನಂಬಿಕೆನ ಉಳಿಸ್ಕೊಳ್ಳೋಂತ ಕೆಲಸ ಮಾಡ್ತೀರಿ. ಕಾಂಗ್ರೆಸ್ ಪಕ್ಷ ಯಾವತ್ತು ಇವತ್ತೆಲ್ಲ ಯಾವತ್ತು ಸಾವಿರ ಸರಿ ಹೇಳ್ತೀನಿ, ಕಾಂಗ್ರೆಸ್ ಪಕ್ಷ ನನ್ನ ತಾಯಿ ಇದ್ದಂತೆ. ಆ ಪಕ್ಷನ ಮುನ್ನಡೆಸ್ಕೊಂಡು ಹೋಗೋದಕ್ಕೆ ಏನೆಲ್ಲ ನಾನು ಮಾಡ್ಬೇಕು ಆ ಕೆಲಸ ಮಾಡ್ತಿದ್ದೀನಿ. ಬರುವಂತ ಮುಂಬರುವಂತ ಯಾವ ಗ್ರಾಮ ಪಂಚಾಯತಿ ಚುನಾವಣೆಗಳಿರ್ಬೋದು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳಿರ್ಬೋದು, ಅವೆಲ್ಲ ನೀವೆಲ್ಲ ಏನು ನಂಬಿಕೆ ಇಟ್ಟಿದ್ದೀರಿ ನನ್ನ ಮೇಲೆ, ಅದನ್ನ ಇನ್ನೂ ಹೆಚ್ಚಿನ ಒಂದು ಜವಾಬ್ದಾರಿಯಲ್ಲಿ ನಿರ್ವಹಿಸ್ತೀನಿ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ. ಏನೇ ಆಗ್ಲಿ ನಾನು ಉಸಿರುವ ತನಕ ಬದುಕಿದ್ರು ಇಲ್ಲ ಸತ್ರು ಇಲ್ಲ, ನಾನು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದೇ ಇರ್ತೀನಿ. ಇಲ್ಲಿ ನಿಮ್ಮ ಒಂದು ಮನೆ ಮಗನಾಗಿ ಉಳ್ಕೊಳ್ತೀನಿ. ಇರ್ಲಿ, ಸಾವಿರ ಷಡ್ಯಂತ್ರಗಳು ನಮ್ಮ ವಿರೋಧಿಗಳು ರೂಪಿಸ್ಲಿ, ಅದಕ್ಕೆ ಯಾವುದೇ ಕಾರಣಕ್ಕೂ ಎದುರೋದಿಲ್ಲ. ನಿಮ್ಮೆಲ್ಲರ ಒಂದು ಆಶೀರ್ವಾದ ಇದೆ, ತಾಯಂದರ ಆಶೀರ್ವಾದ ಇದೆ, ಆ ಭಗವಂತನ ಆಶೀರ್ವಾದ ಇದೆ. ಏನೇ ನಡೆದಿರ್ಲಿ ಆ ನೋವುಗಳನ್ನ ಸಹಿಸ್ಕೊಳ್ಳೋಣ. ಮುಂದೆ ದೇವರಿದ್ದಾನೆ, ಟೈಮ್ ಬರುತ್ತೆ. ಟೈಮ್ ಬಂದಾಗ ನೀವು ಕಾರ್ಯಕರ್ತರು ಮುಖಂಡರುಗಳಿದ್ದೀರಿ, ನೀವು ತೀರ್ಮಾನ ಮಾಡ್ತೀರಿ. ಯಾರು ಷಡ್ಯಂತ್ರ ರೂಪಿಸಿ ಇಲ್ಲ ಸಲ್ಲದ ಆರೋಪಗಳನ್ನ ಒಡ್ಡಿ ಯಾರು ನಮ್ಗೆ ಇವತ್ತು ಇಷ್ಟು ನೋವುಗಳನ್ನ ಕೊಟ್ಟಿದ್ದಾರೆ, ಆ ನೋವುಗಳನ್ನ ಭಗವಂತ ಅವ್ರಿಗೆ ಮುಂದೆ ಆ ಭಗವಂತನ ತೀರ್ಮಾನ ಮಾಡ್ತಾನೆ. ನಮ್ಮ ಮುಖಂಡರುಗಳು ಕಾರ್ಯಕರ್ತರು ತೀರ್ಮಾನ ನೀವು ಮಾಡ್ತೀರಿ. ನೀವುಗಳು ನಾವು ಎಲ್ಲ ತಿಂದಿರೋಂಥ ನೋವನ್ನ ಅವ್ರನ್ನ ಯಾರು ನಮ್ಗೆ ಅದನ್ನ ಮಾಡಿದ್ರು ಅವ್ರು ತಿನ್ನೋಂಗೆ ಭಗವಂತ ಮಾಡ್ತಾನೆ ಅನ್ನೋ ಮಾತನ್ನು ಹೇಳ್ತಾ, ಇವತ್ತು ನನಗೆ ಶಕ್ತಿ ಕುಂದಿ ಏನೋ ಒಂದು ನೋವಾಗಿತ್ತು ಇರ್ಲಿ. ಇವತ್ತು ನಾನು ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಮುನಿಯಪ್ಪನವ್ರನ್ನ ಸುಮಾರು ಇವತ್ತು ಹೇಳ್ತೀವಿ ನಲವತ್ತೈದು ವರ್ಷಗಳ ಕಾಲ ಒಂದು ಸಣ್ಣ ರೈತಾಪಿ ವರ್ಗದಲ್ಲಿದ್ದಂಥ ಒಬ್ಬ ರೈತಾಪಿ ವರ್ಗದಲ್ಲಿದ್ದಂಥ ಒಂದು ಸಣ್ಣ ರೈತರ ಕುಟುಂಬದಲ್ಲಿದ್ದಂಥ ಮಗನ್ನ ಇವತ್ತು ಇಡೀ ರಾಜ್ಯದಲ್ಲಿ ನೋಡೋಂಗ್ ಮಾಡಿ ಇವತ್ತು ಅವ್ರನ್ನ ಒಂದು ಒಳ್ಳೆ ಮಟ್ಟಕ್ಕೆ, ಒಳ್ಳೆ ಆರ್ಥಿಕವಾಗಿ ಸದೃಢವಾಗಿ ಇವತ್ತು ನೀವು ಮಾಡಿದ್ದೀರಿ. ಅದನ್ನ ಖಂಡಿತವಾಗಿ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಕೊಡುಗೆ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಾನು ಯಾವುದೇ ಇಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಇರಲಿ, ಸರ್ಕಾರದಿಂದ ಇರಲಿ, ಹತ್ತು ರೂಪಾಯಿ ಕೂಡ ನಾನು ಏನು ತಂದು ಇಲ್ಲಿ ಯಾವುದೂ ಕೂಡ ಅನುದಾನ ತಂದು ಯಾವುದು ಕಮಿಷನ್ ತಗೊಂಡು ದುಡ್ಡು ಮಾಡಲಿಲ್ಲ. ಇಲ್ಲ ಯಾವುದು ಅದನ್ನ ನಾನು ಆ ಕಮಿಷನ್ ದುಡ್ಡಲ್ಲಿ ಹಗರಣ ಮಾಡಿ ಜೈಲ್ಗೆ ಹೋಗ್ಲಿಲ್ಲ. ಇವತ್ತು ಯಾವುದೋ ಒಂದು ಕೊಲೆ ಮಾಡಿ ಜೈಲ್ಗೆ ಹೋಗ್ಲಿಲ್ಲ. ನಮ್ಮ ಕಾರ್ಯಕರ್ತರಿಗೋಸ್ಕರ, ನಮ್ಮ ಪಕ್ಷಕ್ಕೋಸ್ಕರ, ಪಕ್ಷದ ಬಾವುಟ ಕಿತ್ತಿದ್ದಾರೆ ಅನ್ನೋ ಒಂದು ನೋವಿಗೋಸ್ಕರ ಇವತ್ತು ಪಕ್ಷನ ಕಾಪಾಡ್ಕೊಳ್ಳೋದಕ್ಕೋಸ್ಕರ ನಾನಿವತ್ತು ಜೈಲ್ಗೆ ಹೋಗಿ ಬಂದಿದ್ದೀನಿ. ಕಳಿಸಿದ್ದಾರೆ ಷಡ್ಯಂತ್ರ ಹೂಡಿ. ಹಂಗಾಗಿ ಏನೇ ಒಂದು ನೋವಿದ್ರು ಕೂಡ ಒಂದು ಸಮಾಧಾನ ಕೂಡ ಇದೆ. ಆ ದೊಡ್ಡ ಸಮಾಧಾನ ಏನು ಅಂತಂದ್ರೆ, ನೀವೆಲ್ಲರೂ ಕೂಡ ಇವತ್ತು ಹೇಳ್ತಿದ್ದೀರಿ, ನೀವು ಮಾಡೋ ತಪ್ಪಲ್ಲ, ಪಕ್ಷಕ್ಕಾಗಿ ಇವತ್ತು ಕಾರಣಾಂತರಗಳಿಂದ ನಿಂತಿದ್ದೀರಿ. ಏನೇ ಒಂದು ತಪ್ಪಾಗಿದ್ರು ಕೂಡ ನಾವೆಲ್ಲರೂ ನಿಮ್ಮೊಟ್ಟಿಗೆ ಇದ್ದೀವಿ ಅನ್ನೋ ಮಾತನ್ನ ಹೇಳ್ತಾ ಇದ್ದೀರಿ. ಆ ಒಂದು ಧೈರ್ಯದಿಂದ ನಿಮ್ಮೊಟ್ಟಿಗೆ ನಾನು ಇರ್ತೀನಿ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಆ ಭಗವಂತ ಒಳ್ಳೇದ್ ಮಾಡ್ಲಿ.
ಇಲ್ಲಿವರೆಗೂ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ನನ್ನ ಕಷ್ಟಕಾಲದಲ್ಲಿ ಆ ಸಂದರ್ಭದಲ್ಲಿ ನೀವು ಕೊಟ್ಟಂತ ಬಲ ಶಾಶ್ವತವಾಗಿ ಹೀಗೆ ಇರಲಿ ಅಂತೇಳಿ ನಮ್ಮನ್ನೆಲ್ಲ ಉದ್ದೇಶಿಸಿ.